ಇವೆಲ್ಲವನ್ನು ನಾವು ಹೆಚ್ಚೆಚ್ಚು ಮಾತನಾಡಬೇಕು, ಪರಿಚಯಿಸಬೇಕು. ಯೋಗ್ಯರನ್ನು, ಪ್ರಾಮಾಣಿಕರನ್ನು, ಚುನಾವಣೆಯಲ್ಲಿ ಸೋಲ್ತೀವಿ ಅನ್ನುವಂತಹ ಭಯ ಆತಂಕಗಳನ್ನ ಹೊರತುಪಡಿಸಿ ಅವರು ಚುನಾವಣಾ ರಾಜಕಾರಣಕ್ಕೆ ಬರಬೇಕು. ಆಗ ಮಾತ್ರ ಭ್ರಷ್ಟಾಚಾರ ನಿಲ್ಲುತ್ತೆ, ಆಗ ಮಾತ್ರ ನಾವು ಕಲ್ಪಿಸ್ಕೊಳ್ತಿರುವಂಥ ಸಾಮಾಜಿಕ ನ್ಯಾಯ ಜನಸಾಮಾನ್ಯರಿಗೂ ಸಿಗುತ್ತೆ.
ಗೆಳೆಯರೆ, ದೇಶದ ಎಲ್ಲ ಪ್ರಜಾಪ್ರಭುತ್ವ ರಾಜಕೀಯ ಪಕ್ಷಗಳು ಕಾರ್ಪೊರೇಟ್ ಕಂಪನಿಗಳ ಪರವಾದ ಆರ್ಥಿಕ ನೀತಿಯನ್ನು ಅಳವಡಿಸಿಕೊಂಡಿರುವ ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷವು ಜನಪರ ನೀತಿಯನ್ನು ಜಾರಿಗೆ ತರಬೇಕೆಂದು ಜನರ ದುಃಖ ದುಮ್ಮಾನಗಳಿಗೆ ಸ್ಪಂದನೆ ನೀಡುವ ಮುಖಾಂತರ ಭ್ರಷ್ಟಾಚಾರ ವಿರೋಧಿ ಆಂದೋಲನಕ್ಕೆ ಚಾಲನೆ ನೀಡುವ ಮುಖಾಂತರ ಹೆಸರುವಾಸಿಯಾಗಿರುವ ಶ್ರೀಯುತ ರವಿಕೃಷ್ಣಾ ರೆಡ್ಡಿಯವರು ತಮ್ಮ ಪಕ್ಷದ ಧೋರಣೆಗಳ ಹಾಗೂ ಹೋರಾಟಗಳ ಕುರಿತು Gramaswarajya Media ದೊಂದಿಗೆ ಹಂಚಿಕೊಂಡಿದ್ದಾರೆ. ಆ ಕುರಿತು ಕೇಳೋಣ ಬನ್ನಿ.
ವೀಕ್ಷಕರೇ ನಮಸ್ಕಾರ. ನಾನು ravi krishna reddy, Karnataka Rashtra Samithi ಪಕ್ಷದ ಅಧ್ಯಕ್ಷ. ಇವತ್ತು ಕರ್ನಾಟಕದಲ್ಲಿ ಸಾಮಾಜಿಕ ಮತ್ತು ರಾಜಕೀಯ ಜೀವನ ತುಂಬ ಕೆಟ್ಟಿದೆ. ಅದರಲ್ಲೂ ವಿಶೇಷವಾಗಿ ಚುನಾವಣಾ ರಾಜಕಾರಣ ಅನ್ನುವಂತಹದ್ದು ಎಷ್ಟು ಕೆಡಬಹುದೋ ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಆ ಮಟ್ಟಿಗೆ ಇವತ್ತು ಚುನಾವಣಾ ರಾಜಕಾರಣ ಕೆಟ್ಟಿದೆ. ಅದೇ ಕಾರಣದಿಂದಾಗಿ ಇವತ್ತು ಬಹಳ ಸಂಪದ್ಭರಿತವಾದ ದೇಶ ನಮ್ಮದು, ನಮ್ಮ ರಾಜ್ಯವೂ ಒಳ್ಳೆಯ ಸಂಪದ್ಭರಿತವಾದ ರಾಜ್ಯ, ಬಡತನ ಇರಬಾರ್ದಿದ್ದಂತಹ ರಾಜ್ಯ. ಆದರೆ ಇವತ್ತು ಭ್ರಷ್ಟಾಚಾರದ ಕಾರಣದಿಂದಾಗಿ ಜನರಿಗೆ ಯಾವ ನ್ಯಾಯ ಸಿಗಬೇಕಾಗಿತ್ತು, ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯ, ಅದು ಇವತ್ತು ಸಿಗ್ತಾ ಇಲ್ಲ. ಅದಕ್ಕೆ ಮುಖ್ಯ ಕಾರಣ ಇವತ್ತು ರಾಜಕೀಯ ಭ್ರಷ್ಟಾಚಾರ ಮತ್ತು ಸಾಮಾಜಿಕವಾಗಿಯೂ ಇರುವಂತಹ ಒಂದಷ್ಟು ಭ್ರಷ್ಟತೆ ಅಥವಾ ಮೌಲ್ಯಗಳ ಕೊರತೆ. ಈ ನಿಟ್ಟಿನಲ್ಲಿ ಕರ್ನಾಟಕದ ನಿಜವಾದ ಪೊಟೆನ್ಷಿಯಲ್ ಏನಿದೆ ಅದನ್ನು ಸಾಧಿಸ್ಕೊಳ್ಬೇಕು. ಒಂದು ಗೌರವಯುತವಾದ ಘನತೆಯಿಂದ ಬದುಕುವಂತಹ ವಾತಾವರಣ ಈ ರಾಜ್ಯದಲ್ಲಿ ಎಲ್ಲರಿಗೂ ಸಿಗಬೇಕು. ಒಂದು ಮಾದರಿಯಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಾವು ಕಟ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಸಾರ್ವಜನಿಕ ಬದುಕಿನಲ್ಲಿರುವಂಥವರು ಭ್ರಷ್ಟರಾಗಿರದೆ ಸಮಾಜಕ್ಕೆ ಮಾದರಿಯಾದಂಥವರು, ನಾಯಕತ್ವ ಕೊಡಬಲ್ಲಂಥವರು, ಸಮ್ ಸದ್ಯದ ವರ್ತಮಾನದ ತುರ್ತುಗಳನ್ನು ಗಮನಿಸಿ ಪರಿಹಾರಗಳನ್ನು ಕಂಡುಕೊಳ್ಳೋದಷ್ಟೇ ಅಲ್ಲದೆ ಭವಿಷ್ಯದ ಸಮಸ್ಯೆಗಳನ್ನು ಗಮನಿಸಿ ಪರಿಹಾರಗಳನ್ನು ಕಂಡುಕೊಳ್ಳುವಂತಹ ಯೋಗ್ಯರು, ಚಿಂತಕರು ಅಥವಾ ಜನಪರ ಕಾಳಜಿ ಇರುವಂಥವರು ರಾಜಕೀಯಕ್ಕೆ ಬರಬೇಕು. ಅದಕ್ಕೆ ಪೂರಕವಾದಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ನಾವು Karnataka Rashtra Samithi ಪಕ್ಷವನ್ನು ಪ್ರಾದೇಶಿಕ, ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣಕ್ಕಾಗಿ ಕರ್ನಾಟಕದಲ್ಲಿ ಸುಮಾರು ನಾಲ್ಕೂವರೆ ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿದ್ದೇವೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು ನೂರ ತೊಂಬತ್ತೈದು ವಿಧಾನಸಭಾ ಕ್ಷೇತ್ರಗಳಲ್ಲಿ Karnataka Rashtra Samithi ಪಕ್ಷದ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿ ಚುನಾವಣೆಯನ್ನು ಎದುರಿಸಿದ್ರು.
ಪ್ರತಿಯೊಂದು ರಾಜಕೀಯ ಪಕ್ಷವೂ ಸಾರ್ವಜನಿಕರ ಹಿಡಿತದಲ್ಲಿರಬೇಕಾದಂತಹ ಪಕ್ಷ, ಸಾರ್ವಜನಿಕರ ಮಾಲೀಕತ್ವದ ಪಕ್ಷ. ಅದು ಯಾರದೇ ಒಂದು ಕುಟುಂಬಕ್ಕೆ, ಕೆಲವು ವ್ಯಕ್ತಿಗಳಿಗೆ ರಿಜಿಸ್ಟರ್ ಮಾಡಿಕೊಡೋದಿಲ್ಲ. ಸುಮಾರು ಕನಿಷ್ಠ ನೂರೈವತ್ತು ಸಹ ಪ್ರಾಥಮಿಕ ಸದಸ್ಯರು ಯಾವುದಾದ್ರೂ ಒಂದು ರಾಜಕೀಯ ಪಕ್ಷಕ್ಕೆ ರಿಜಿಸ್ಟ್ರೇಷನ್ ಮಾಡುವಾಗ ಇರಬೇಕಾಗುತ್ತೆ ಚುನಾವಣಾ ಆಯೋಗದ ಪ್ರಕಾರ. ಹಾಗಾಗಿ ಯಾವುದೇ ರಾಜಕೀಯ ಪಕ್ಷವು ಖಾಸಗಿ ವ್ಯಕ್ತಿಗಳ ಅಥವಾ ಖಾಸಗಿ ಕುಟುಂಬಗಳ ಆಸ್ತಿಗಳಲ್ಲ. ಆದರೆ ಇವತ್ತು ಬಹುತೇಕವಾಗಿ ಅದರ ವಿರುದ್ಧವಾದಂತಹ ಒಂದು ಪರಿಸ್ಥಿತಿ ರಾಜ್ಯ ದೇಶದಲ್ಲಿ ರಾಜ್ಯದಲ್ಲಿ ಇದೆ. ಕುಟುಂಬಾಧಾರಿತ ರಾಜಕಾರಣ, ವಂಶ ಪಾರಂಪರ್ಯ ರಾಜಕಾರಣ ಇದೆಲ್ಲ ಹೊರತುಪಡಿಸಿ ಜನಸಾಮಾನ್ಯರು ಚುನಾವಣೆಗಳಲ್ಲಿ ನಿಲ್ಲಬಹುದಾದಂತಹ ಒಂದು ಆಂತರಿಕ ಪ್ರಜಾಪ್ರಭುತ್ವ ಇರುವಂತಹ, ಮತ್ತು ಅದು ನಮ್ಮ ರಾಜಕೀಯ ಪ್ರಾತಿನಿಧ್ಯದಲ್ಲಾಗಿರಲಿ ಅಥವಾ ಹುದ್ದೆಗಳಲ್ಲಾಗಿರಲಿ, ಆ ಪಕ್ಷಗಳ ಒಳಗಡೆನೂ ಅಷ್ಟೆ, ಅದು ಯಾವುದೇ ಒಂದು ಕುಟುಂಬದ ಅಥವಾ ವ್ಯಕ್ತಿಯ ಹಿಡಿತಕ್ಕೆ ಹೋಗದ ರೀತಿಯಲ್ಲಿ ಅವಧಿ ಮಿತಿ, ಟರ್ಮ್ ಲಿಮಿಟ್ಸು. ಒಬ್ಬ ಅಧ್ಯಕ್ಷನಾದವನು ಇಷ್ಟು ದ ಟರ್ಮ್ಗೆ ಮಾತ್ರ ಅಧ್ಯಕ್ಷ ಆಗೋದಕ್ಕೆ ಸಾಧ್ಯ, ಒಂದು ಟರ್ಮ್ಗೆ ಇಷ್ಟು ಆ ವರ್ಷಗಳು, ಈ ತರಹದೆಲ್ಲ ಒಂದಷ್ಟು ನಿಯಮಗಳನ್ನು ಹಾಕ್ಕೊಂಡ್ರೆ ಮಾತ್ರ ಒಂದು ಯಾವುದೇ ರಾಜಕೀಯ ಪಕ್ಷ ವ್ಯಕ್ತಿ ಕೇಂದ್ರಿತವಾಗಿ ಅಥವಾ ಕುಟುಂಬ ಕೇಂದ್ರಿತವಾಗಿ ಅವರ ಹತೋಟಿಗೆ ಹೋಗದೆ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲವನ್ನು ನಾವು ಹೆಚ್ಚೆಚ್ಚು ಮಾತನಾಡಬೇಕು, ಪರಿಚಯಿಸಬೇಕು. ಯೋಗ್ಯರನ್ನು, ಪ್ರಾಮಾಣಿಕರನ್ನು, ಚುನಾವಣೆಯಲ್ಲಿ ಸೋಲ್ತೀವಿ ಅನ್ನುವಂತಹ ಭಯ ಆತಂಕಗಳನ್ನ ಹೊರತುಪಡಿಸಿ ಅವರು ಚುನಾವಣಾ ರಾಜಕಾರಣಕ್ಕೆ ಬರಬೇಕು. ಆಗ ಮಾತ್ರ ಭ್ರಷ್ಟಾಚಾರ ನಿಲ್ಲುತ್ತೆ, ಆಗ ಮಾತ್ರ ನಾವು ಕಲ್ಪಿಸ್ಕೊಳ್ತಿರುವಂಥ ಸಾಮಾಜಿಕ ನ್ಯಾಯ ಜನಸಾಮಾನ್ಯರಿಗೂ ಸಿಗುತ್ತೆ. ನಮ್ಮ ಮುಂದಿನ ತಲೆಮಾರುಗಳಿಗೂ ಭವಿಷ್ಯ ಅಂತೂ ಬಹಳ ಭೀಕರವಾಗಿದೆ. ಮುಂದಿನ ಐವತ್ತು ಅರವತ್ತು ವರ್ಷಗಳಲ್ಲಿ ಭೂಮಿ ಮೇಲೆ ಕೋಟ್ಯಾಂತರ ಜನ ಸಾಯುವಂತಹ ಒಂದು ಆತಂಕಕಾರಿಯಾದ ಪ್ರಳಯ ಪ್ರಳಯದ ಮುನ್ಸೂಚನೆಗಳು ಈಗಾಗಲೇ ಆರಂಭವಾಗಿದೆ, ವಿಶೇಷವಾಗಿ ಜಾಗತಿಕ ತಾಪಮಾನ ಏರಿಕೆ ಕಾರಣದಿಂದಾಗಿ. ಹಾಗಾಗಿ ಅದಕ್ಕೆಲ್ಲ ಸಿದ್ಧವಾಗಬೇಕು ಅನ್ನೋದ್ರೆ ಪ್ರಪಂಚಾದ್ಯಂತಹ, ಕೇವಲ ಕರ್ನಾಟಕದಲ್ಲಿ ಭಾರತದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚಾದ್ಯಂತ ಒಂದು ಯೋಗ್ಯ ಜನಪರ ಕಾಳಜಿ ಇರುವಂತಹ ವ್ಯಕ್ತಿಗಳು ವಿಶೇಷವಾಗಿ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ ಪ್ರಜಾಪ್ರಭುತ್ವವನ್ನು ಬಲಗೊಳಿಸ್ತಾ ರಾಜಕೀಯ ಪ್ರ ಮುನ್ನೆಲೆಗೆ ಬರಬೇಕಾಗಿದೆ. ಇದೆಲ್ಲವನ್ನು ಗಮನಿಸಿಕೊಂಡು ನಾವು ಇವತ್ತು Karnataka Rashtra Samithi ಪಕ್ಷವನ್ನು ಸ್ಥಾಪನೆ ಮಾಡಿದ್ದೀವಿ. ಕಳೆದ ನಾಲ್ಕೂವರೆ ವರ್ಷಗಳಲ್ಲಿ ರಾಜ್ಯಾದ್ಯಂತ ಹಲವು ತರಹದ ಹೋರಾಟಗಳನ್ನು Karnataka Rashtra Samithi ಪಕ್ಷ ಮಾಡ್ತಾ ಬಂದಿದೆ. ಅಭಿಯಾನಗಳು, ಲಂಚಮುಕ್ತ ಕರ್ನಾಟಕ ಅಭಿಯಾನ ಅಂತೇಳಿ ಸ್ವತಃ ನಾನೇನೆ ನೂರ ಇಪ್ಪತ್ತಕ್ಕಿಂತ ಹೆಚ್ಚು ತಾಲೂಕು ಕಚೇರಿಗಳಿಗೆ ಭೇಟಿ ಕೊಟ್ಟು ನಾವೊಂದು ಇಪ್ಪತ್ತೈದು ಅಂಶಗಳ ಒಂದು ಚೆಕ್ ಲಿಸ್ಟ್ ಮಾಡ್ಕೊಳ್ತಾ ಇದ್ವಿ. ಅದನ್ನು ಆಡಿಟ್ ಮಾಡ್ತಾಯಿದ್ವಿ. ಅಧಿಕಾರಿಗಳು ಸಾರ್ವಜನಿಕರನ್ನು ಹೇಗೆ ನಡೆಸ್ಕೊಳ್ತಾರೆ, ಅಲ್ಲಿ ಕುಳಿತುಕೊಳ್ಳೋದಕ್ಕೆ ಅಧಿಕಾರಿಗಳು ಚೇರ್ ಕೊಡ್ತಾರೋ ಇಲ್ವೋ, ಇಲ್ಲೇನಾದ್ರು ಲಂಚ ಕೇಳ್ತಾರಾ, ಇಲ್ಲಿ ಲಂಚದ ವಿಚಾರ ಬಂದಾಗ ಯಾರಿಗಾದ್ರೂ ದೂರು ಕೊಡಬೇಕು ಅಂದರೆ ಆ ದೂರು ಕೊಡುವಂಥ ಮಾಹಿತಿ ಇದೆಯಾ, ಮಾಹಿತಿ ಹಕ್ಕಿನ ಕೌಂಟರ್ ಇದೆಯಾ, ಕುಡಿಯೋ ನೀರಿನ ವ್ಯವಸ್ಥೆ ಇದೆಯಾ, ಟಾಯ್ಲೆಟ್ ಇದೆಯಾ, ಅಧಿಕಾರಿಗಳು ಬ್ಯಾಡ್ಜ್ ಹಾಕ್ಕೊಳ್ತಾರಾ, ಅವರ ಕಚೇರಿಯಲ್ಲಿ ಅವರ ಟೇಬಲ್ ಮುಂದೆ ನೇಮ್ ಪ್ಲೇಟ್ ಇದೆಯಾ, ಸೇರಿದಂತೆ ಸಿ ಸಿ ಟಿ ವಿ ಇದೆಯಾ, ಹೀಗೆಲ್ಲ ಒಂದು ಇಪ್ಪತ್ತೈದು ಅಂಶಗಳನ್ನು ಪಟ್ಟಿ ಮಾಡಿ ಕಚೇರಿಗಳಿಗೆ ಭೇಟಿ ಕೊಟ್ಟು ತಹಸೀಲ್ದಾರ್ ಕಚೇರಿಗೆ ತಹಸೀಲ್ದಾರ್ನ ಭೇಟಿ ಆಗೋದಕ್ಕೆ ಮುಂಚೆನೇ ನಾವೆಲ್ಲ ಹೋಗಿ ಆನ್ ಲೈವ್ ಲೈವ್ ಮಾಡ್ತಾ ಫೇಸ್ಬುಕ್ ಲೈವ್ ಮಾಡ್ತಾ ಇಡೀ ಕಚೇರಿಯನ್ನು ಪರಿಶೀಲನೆ ಮಾಡಿ ಅಂತಿಮವಾಗಿ ತಹಸೀಲ್ದಾರರಿಗೆ ಹೋಗಿ ಅವರನ್ನು ಹೊರಗಡೆನೇ ಕರೆಸಿ ಅವರ ಟೇಬಲ್ ಇದಕ್ಕೆ ಏನು ಕಚೇರಿಯ ಹೊರಗಡೆ ಸಾರ್ವಜನಿಕ ಬ ಏನು ಬಾಗಿಲತ್ರ ಕರೆಸಿ ಅಲ್ಲಿ ಅವರಿಗೆ ಅಲ್ಲಿನ ಲೋಪದೋಷಗಳನ್ನ ಪಟ್ಟಿ ಮಾಡಿಕೊಡುವಂಥದ್ದು, ಅದನ್ನು ಬದಲಾವಣೆ ಮಾಡುವಂತಹ ಒಂದು ಆಗ್ರಹವನ್ನು ಮಾಡುವಂಥ ಅಭಿಯಾನವನ್ನು ರಾಜ್ಯಾದ್ಯಂತ ಮಾಡಿದ್ದೀವಿ. ಸುಮಾರು ನೂರೈವತ್ತಕ್ಕಿಂತ ಹೆಚ್ಚು ತಾಲೂಕು ಕಚೇರಿಗಳಲ್ಲಿ ಇದು ನಡೆದಿದೆ. ಸ್ವತಃ ನಾನೇ ಕಳೆದ ನಾಲ್ಕೈದು ವರ್ಷಗಳಲ್ಲಿ ನೂರಿಪ್ಪತ್ತಕ್ಕಿಂತ ಹೆಚ್ಚು ತಾಲೂಕು, ಬೀದರ್ನಿಂದ ಹಿಡಿದು ಚಾಮರಾಜನಗರದ ತನಕ ಇರುವಂತಹ ಜಿಲ್ಲೆಗಳಲ್ಲಿ, ಕಾರವಾರದಿಂದ ಕೋಲಾರ ತನಕ ಇರುವಂಥ ಜಿಲ್ಲೆಗಳಲ್ಲಿ ಸ್ವತಃ ನಾನೇ ಮಾಡಿದ್ದೀನಿ. ಹೀಗೆ ರಾಜ್ಯಾದ್ಯಂತ ಈ ತರಹದ ಅಭಿಯಾನ ಮತ್ತು ಪೊಲೀಸರ ದೌರ್ಜನ್ಯದ ವಿರುದ್ಧವಾಗಿ ಯಾರೂ ಮಾತನಾಡದೇ ಇದ್ದಂಥ ಪರಿಸ್ಥಿತಿಯಲ್ಲಿ Karnataka Rashtra Samithi ಪಕ್ಷ ಲೈವಲ್ಲಿ ಪೊಲೀಸರ ದಬ್ಬಾಳಿಕೆಯನ್ನು, ದೌರ್ಜನ್ಯವನ್ನು, ಅವರು ಲಂಚ ತೆಗೆದುಕೊಳ್ತಿದ್ದನ್ನು ಪ್ರಶ್ನೆ ಮಾಡಿದ್ದೀವಿ. ಲಂಚ ತೆಗೆದುಕೊಳ್ಳೋದು ಕೊಳ್ಳೋದನ್ನು ವಾಪಸ್ ಮಾಡಿಸಿದ್ದೀವಿ. ಹಾಗೆಯೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ವಿಶೇಷವಾಗಿ ಸರ್ಕಾರಿ ಕಚೇರಿಗಳು, ಪೊಲೀಸ್ ಪೊಲೀಸರದು ಇವೆಲ್ಲ ಮಾಡ್ತಾ ಜನರಿಗೆ ನಮ್ಮನ್ನು ಯಾರು, ನಮ್ದು ಏನಾದರೂ ಸಮಸ್ಯೆ ಬಂದರೆ ನಮ್ಗೆ ಯಾರು ಕೇಳೋ, ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳೋರಿಗೆ ಹೇಳ್ಕೊಳ್ಳೋದಕ್ಕೆ ಯಾರೂ ಇಲ್ಲ ಅನ್ನುವಂತಹ ವಾತಾವರಣದಲ್ಲಿ ಒಂದು ದೊಡ್ಡ ಆಶಾವಾದವಾಗಿ Karnataka Rashtra Samithi ಪಕ್ಷ ರಾಜ್ಯಾದ್ಯಂತ ಬಂದಿದೆ. ಈಗಲೂ ಯಾರಾದರೂ ಲಂಚ ಕೇಳಿದರೆ ಈ ಲಂಚವನ್ನು ನಾನು ಕೊಡಬಾರದು, ಪ್ರತಿಭಟಿಸಬೇಕು ಅಂದರೆ ನಮ್ಮ ಕಚೇರಿಗೆ ಫೋನ್ ಮಾಡ್ತಾರೆ. ನಾವು ಸುಮಾರು ಮ ಇಪ್ಪತ್ತಿಪ್ಪತ್ತೈದು ಪೊಲೀಸರನ್ನ ಸಸ್ಪೆಂಡ್ ಮಾಡಿಸಿದ್ವಿ. ರಾಜ್ಯದಲ್ಲಿ ಯಾವ ಪಕ್ಷವೂ ಇದನ್ನು ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ, ಅವರ ದುರ್ವರ್ತನೆಯ ಕಾರಣಕ್ಕಾಗಿ, ಲಂಚ ತೆಗೆದುಕೊಂಡ ಕಾರಣಕ್ಕಾಗಿ. ಅದೇ ರೀತಿಯಲ್ಲೇ ಒಂದು ಹತ್ತು ಹದಿನೈದು ಜನ ಟ್ರ್ಯಾಪ್ ಮಾಡಿ ಜೈಲಿಗೆ ಹೋಗ ಹೋಗುವ ಹಾಗೆ ಮಾಡಿದ್ವಿ ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ. ಹಾಗಾಗಿ ನಮ್ಮ ಒಂದು ಹೆಲ್ಪ್ಲೈನ್ಗೆ ಜನ ಕಾಲ್ ಮಾಡಿ ಇಂಥ ಕಡೆ ನಮಗೆ ಲಂಚ ಕೇಳ್ತಾ ಇದ್ದಾರೆ ಅಂತ ಹೇಳಿದಾಗ ನಾವು ತಕ್ಷಣವೇ, ಆಗ acb, ಈಗ ಲೋಕಾಯುಕ್ತ ಇದೆ, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತನಾಡಿ ಟ್ರ್ಯಾಪ್ ಮಾಡಿಸೋದಕ್ಕೆ ಬೇಕಾದಂಥ ಎಲ್ಲ ಮಾರ್ಗದರ್ಶನಗಳನ್ನು, ಸಲಹೆಗಳನ್ನು, ಸಹಕಾರವನ್ನು ಕೊಟ್ಟು ಹೀಗೆಲ್ಲ ಮಾಡ್ತಾ ಬಂದಿದ್ವಿ. Karnataka Rashtra Samithi ಪಕ್ಷದ ಕಾರಣಕ್ಕಾಗಿ ನಮ್ಮ ಪಕ್ಷ ಸ್ಥಾಪನೆಯಾದಂಥ ಆಗ್ತಿದ್ದಂಥ ಸಂದರ್ಭದಲ್ಲಿ ಸ್ವತಃ ನಾನೇ ನಮ್ಮ ಪಕ್ಷದ ನಿಯೋಗದೊಂದಿಗೆ ಹೋಗಿ ಆಗಿನ ಚೀಫ್ ಸೆಕ್ರೆಟರಿ ವಿಜಯ್ ಭಾಸ್ಕರ್ ಅವ್ರನ್ನ ಭೇಟಿ ಮಾಡಿ ನಮ್ಮೆಲ್ಲ ಫೈಂಡಿಂಗ್ಸ್ ಏನಿತ್ತು, ನಾವೆಷ್ಟು ಆ ಸಂದರ್ಭದಲ್ಲಿ ಭ್ರಷ್ಟರೇ ಪವಿತ್ರವಾದ ರಾಜಕಾರಣವನ್ನು ಬಿಟ್ಟು ತೊಲಗಿ ಅಂತ ಮೂವತ್ತೊಂದು ಜಿಲ್ಲೆಗಳಲ್ಲಿ ಮೂವತ್ತೆರಡು ದಿನಗಳ ಕಾಲ ಒಂದು ಅಭಿಯಾನವನ್ನು, ಬೈಕ್ ರ್ಯಾಲಿಯನ್ನು ಶುರು ಮಾಡಿದ್ವಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶಿಕಾರಿಪುರದ ಈಸೂರಿನಿಂದ, ಯಾವುದು ಸ್ವತಂತ್ರ ಗ್ರಾಮ ಅಂತ ಆಗಿತ್ತು ಅಲ್ಲಿಂದ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನ ಆ್ಯನಿವರ್ಸರಿ ದಿವಸ. ಆಗ ಅರವತ್ತ್ಮೂರು ತಾಲೂಕು ಕಚೇರಿಗಳಿಗೆ ಆ ಮೂವತ್ತೊಂದು ದಿವಸದಲ್ಲಿ ಭೇಟಿ ಮಾಡಿದ್ದೆ ನಾನು. ಸೊ ಹಾಗಾಗಿ ಅದನ್ನೆಲ್ಲ ತೆಗೆದುಕೊಂಡು ಹೋಗಿ ಅವ್ರಿಗೆ ವಿಜಯ್ ಭಾಸ್ಕರ್ ಅವ್ರಿಗೆ ಕೊಟ್ಟು ಇವೆಲ್ಲ ಲೋಪಗಳಿದೆ, ಇದನ್ನು ನೀವು ಪರಿಹರಿಸಬೇಕು ಅಂದಾಗ ಅವ್ರು ಇಮಿಡಿಯೇಟಾಗಿ ಕೆಲವೇ ದಿನಗಳಲ್ಲಿ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಯು ಬ್ಯಾಡ್ಜ್ ಹಾಕ್ಕೊಳ್ಬೇಕು, ನೇಮ್ ಪ್ಲೇಟ್ ಇರಬೇಕು, ಸಾರ್ವಜನಿಕರು ಬಂದಾಗ ಅವರನ್ನು ಗೌರವದಿಂದ ಸೌಜನ್ಯತೆಯಿಂದ ನಡೆಸ್ಕೊಳ್ಬೇಕು ಅಂತೆಲ್ಲ ನಾವೇನೆಲ್ಲ ಡಿಮ್ಯಾಂಡ್ ಮಾಡಿದ್ವು ಅದೆಲ್ಲ ಸುತ್ತೋಲೆಗಳನ್ನು ಹೊರಡಿಸಿದ್ರು. ಹೀಗೆ ಸಾಕಷ್ಟು ಆಡಳಿತಾತ್ಮಕ ಸುಧಾರಣೆಗಳನ್ನು ಇವತ್ತು Karnataka Rashtra Samithi ಪಕ್ಷ ತಾನು ಯಾವುದೇ ಚುನಾವಣೆಗಳಿಗೆ, ದೊಡ್ಡ ಚುನಾವಣೆಗಳು ನಿಲ್ಲೋದಕ್ಕೆ ಮೊದಲೇ ರಾಜ್ಯದಲ್ಲಿ ಮಾಡಿತ್ತು. ಆದರೆ ಇವತ್ತು ನಮ್ಮ ರಾಜ್ಯದಲ್ಲಿ ನಾವು ಹೋರಾಟ ಮಾಡ್ತಿರುವಂಥ ಸಂದರ್ಭದಲ್ಲೂ ನಮ್ಮ ಏನು ವಿಚಾರಗಳಿದೆ ಅದಿನ್ನೂ ಮುಖ್ಯ ದಾರಿಯಲ್ಲಿ, ಮುಖ್ಯ ವಾಹಿನಿಗೆ ಬಂದಿಲ್ಲ. ಹಾಗಾಗಿ ಒಂದಷ್ಟು ಅಡೆತಡೆಗಳಾಗಿದೆ ಅಂತ ಬಿಟ್ಟರೆ ರಾಜ್ಯಾದ್ಯಂತ ವಿಶೇಷವಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ Karnataka Rashtra Samithi ಪಕ್ಷ ತುಂಬ ಪ್ರಚಾರ ಪಡೆದುಕೊಂಡಿದೆ. ಆದರೆ ಮಾಧ್ಯಮಗಳ, ವಿಶೇಷವಾಗಿ ಮುದ್ರಣ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದಲ್ಲಿರುವಂತಹ ಕೆಲವೊಂದಷ್ಟು ಅಪ್ರಾಮಾಣಿಕತೆ ಮತ್ತು ಭ್ರಷ್ಟಾಚಾರದ ಕಾರಣಕ್ಕಾಗಿ, ಹೊಂದಾಣಿಕೆ ಕಾರಣಕ್ಕಾಗಿ ಕೆ ಆರ್ ಎಸ್ ಪಕ್ಷದ ವಿಚಾರಗಳು ಬರಲಿಲ್ಲ. ಆದರೆ ಅದು ಬಿಟ್ಟರೆ ಕೋಟ್ಯಾಂತರ ಜನಕ್ಕೆ, ಕನಿಷ್ಠ ಒಂದು ಕೋಟಿಗಿಂತ ಹೆಚ್ಚು ಜನ ನಮ್ಮ ಪಕ್ಷದ ಕೆಲಸಗಳನ್ನು ಸಾಮಾಜಿಕ ಮಾಧ್ಯಮದಲ್ಲೇ ನೋಡಿದ್ದಾರೆ.